Hello friends, welcome to my channel. ನಿನ್ನೆ ನಾನು ಕ್ಲಾಸಲ್ಲಿ ಹಾರ್ಹೋಲ್ದು ಹಾರ್ಮ್ ಹೋಲ್ದು ಬ್ಲೌಸ್ ಕಟ್ಟಿಂಗಲ್ಲಿ ಹಾರ್ಮೋಲ್ ನಮ್ಗೆ ಎಷ್ಟು ಮುಖ್ಯ ಅಂತ ನಾನು ಅದ್ರ ಬಗ್ಗೆ ಹೇಳಿ ಮತ್ತು ಅದ್ರದ್ದು ಹೆಂಗೆ ಕಟ್ ಮಾಡೋದಂತ ನಾನು ವೀಡಿಯೋ ಹಾಕಿದ್ದೀನಿ. ಇವತ್ತು ನಾನು ಕೈ ತೋಳು ಕೈ ತೋಳು ಹೇಗೆ ಕಟ್ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಕೈ ತೋಳು ಶೇಪು ಹೇಗೆ ತೆಗೆಯೋದಂತ ತೋರಿಸ್ತೀನಿ ನೋಡಿ. ಈ ಥರ ಫುಲ್ಲು ಶೀಟು ಎತ್ಕೋಬೇಕು, ಫುಲ್ಲು ಶೀಟು ತಗೋಬೇಕು. ನಿನ್ನೆ ಆರ್ಮೋಲ್ ರೌಂಡಿಂಗ್ ಅಂದರೆ ಕಂಕ್ಳು ಭಾಗ ರೌಂಡ್ ಶೇಪ್ ಹೇಗೆ ತೆಗೆಯೋದಂತ ನಾನು ತೋರಿಸಿದ್ದೀನಿ. ಈಗ ಇಲ್ಲಿ ನೋಡಿ, ಈ ಥರ ಫುಲ್ಲುದು ಒಂದು ಪೇಪರ್ ತಗೋಬೇಕು. ಪೇಪರ್ ತಗೊಂಡು ಈಗ ಸೆಂಟ್ರಿಗೆ ಇದು ಹೇಗಿದೆ ಹೀಗೆ ಮಡ್ಚ್ಕೊಳ್ಳಿ. ಈಗ ಇದು ಮಡ್ಚ್ಕೊಳ್ಳಿ, ಮಡ್ಚ್ಕೊಂಡು ಇದಾಗಿದೆ ಅಲ್ಲ, ಈ ಥರ ಫೋಲ್ಡ್ ಏನಿದ್ರು ನಮ್ಮದು ರೈಟ್ ಸೈಡ್ ಫೋಲ್ಡ್ ನಮ್ಮ ರೈಟ್ ಸೈಡ್ ಬರಬೇಕು. ನಾಲ್ಕು ಫುಲ್ ಓಪನ್ ಇರೋದು ನಮ್ಮ ಲೆಫ್ಟ್ ಸೈಡ್ ಬರಬೇಕು ನೋಡಿ ಈ ಥರ. ಈಗ ಒಂದು ಬ್ಲೌಸ್ ಎತ್ಕೊಳ್ಳಿ. ಬ್ಲೌಸಲ್ಲಿ ನೋಡಿ, ಇದು ಬ್ಲೌಸ್ನ ಉದ್ದ ಎಲ್ಲಿಂದ ಅಂದರೆ ಶೋಲ್ಡರ್ದು ನಾವು ಜಾಯಿಂಟ್ ಮಾಡಿರ್ತೀವಲ್ಲ, ನಮ್ಮ ಮನೆಗೆ ಗುಬ್ಬಚ್ಚಿ ಸೌಂಡು, ಶೋಲ್ಡರ್ದು ಜಾಯಿಂಟ್ ಮಾಡಿರ್ತೀವಲ್ಲ, ಇಲ್ಲಿಂದ ಈ ನಾವೇನಿದು ಕೈ ತೋಳು ನಾವು ಒಳಗಡೆ ಹಾಕ್ತೀವಲ್ಲ, ಕೈ ತೋಳು ಇಲ್ಲಿ ಓಪನ್ ಇರ್ತಲ್ಲ, ಇಲ್ಲಿಂದ ಇಲ್ಲಿವರೆಗೂ ಕೈ ತೋಳಿನ ಉದ್ದ, ಕೈ ತೋಳಿನ ಉದ್ದ ಇದು ಒಂಬತ್ತಿದೆ, ಇಲ್ಲಿ ಒಂಬತ್ತು ಇಂಚು ಹಾಕೋಣ. ಮತ್ತು ಒಂದು ಇಂಚು ನಾವು ಫಸ್ಟು ನಾವು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಒಂದು ಇಂಚು ನಾವೇನಕ್ಕೆ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಇಲ್ಲಿ ಫೋಲ್ಡ್ ಮಾಡಿದಾರಲ್ಲ, ಇಲ್ಲಿ ಫೋಲ್ಡ್ ಮಾಡಿ ಎಮ್ಮಿಂಗ್ ಮಾಡಿದಾರಲ್ಲ, ಇದಕ್ಕೆ ನಾವು ಒಂದು ಇಂಚು ಬಿಟ್ಕೋಬೇಕು. ಒಂದು ಇಂಚಿಗೆ ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕಾಗ್ತದೆ. ಒಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ದಾಗಿದೆ. ಕ್ಲೀನಾಗಿ ಅಬ್ಸರ್ವ್ ಮಾಡಿಕೊಂಡು ನೀವು ನೋಡ್ಕೋಬೇಕು. ಒಂಬತ್ತು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ತೀನಿ. ಅದೇ ರೀತಿ ಈ ಕಡೆನೂ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ತೀನಿ. ಇದು ದೊಡ್ಡ ಪೇಪರ್ ಆಗಿರೋದ್ರಿಂದ ನಾನಿಲ್ಲಿ ಎಕ್ಸ್ಟ್ರಾ ಅದೆಲ್ಲ ಏನು ನಿಮಗೆ ಅದು ಬಟ್ಟೆ ಬಿಟ್ಟೋದು ಸೈಡಾಗಿ ಒಳಗಡೆ ಹೊಲಿಗೆ ಇರುತ್ತಲ್ಲ ಸ್ಟಿಚ್ಚಸ್ಸು, ಸೊ ಅದಕ್ಕೆ ನಾನು ಇದರಲ್ಲೇ ತೋರಿಸ್ತೀನಿ. ಚಿಕ್ಕ ಪೇಪರ್ ಅಂದರೆ ಕನ್ಫ್ಯೂಸ್ ಆಗುತ್ತೆ ನೋಡಿ. ಈ ಥರ ಸ್ಟಿಚ್ ಅಂದರೆ ನಮಗಿಲ್ಲಿ ಜಾಸ್ತಿ ಬೇಕಲ್ಲ ಕೈ ತೋಳಿಗೆ ದಪ್ಪಾದಾಗೆಲ್ಲ ಬಿಚ್ಕೊಳೋದಕ್ಕೆ, ಅದೇ ಅದಕ್ಕೆ ಇಲ್ಲಿ ಎಷ್ಟು ನಾವು ಎಕ್ಸ್ಟ್ರಾ ಬಿಡಬೇಕು ಅಂತ ಅದಕ್ಕೆ ದೊಡ್ಡ ಪೇಪರ್ ತಗೊಂಡು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನೀವು ಪ್ರಾಕ್ಟೀಸ್ ಮಾಡುವಾಗ ಇದೇ ರೀತಿ ದೊಡ್ಡ ಪೇಪರಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಒಂಬತ್ತು ಇಂಚಿಗೆ. ಮತ್ತು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ ನಿಮ್ಮ ಬ್ಲೌಸ್ಗಳಲ್ಲಿ ಎಷ್ಟು ಉದ್ದ ಇದೆ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಇದರಲ್ಲಿ ಏಳು ಇಂಚಿದೆ, ಇಲ್ಲಿ ನಾವು ಒಂಬತ್ತು ಇಂಚು, ಈ ಕಡೆ ಒಂಬತ್ತು ಇಂಚು, ಇದು ಒಂಬತ್ತು ಇಂಚು, ಈ ಕಡೆ ಸೆವೆನ್ ಇಂಚು, ಸೆವೆನ್ ಇಂಚ್ ಆಯಿತಾ. ಇದಿಲ್ಲಿ ಸೆವೆನ್. ಇಲ್ಲಿಂದ ಇಲ್ಲಿಗೆ ಎಷ್ಟು ಡೌನಿಂಗ್ ಇದೆ? ಎರಡು ಕಾಲಿದೆ ಡೌನಿಂಗ್ ಆದರೆ ಇದೆ ಫ್ರೆಂಡ್ಸ್. ಈಗ ಇಲ್ಲಿಂದ ಇಲ್ಲಿಗೆ ಆದಮೇಲೆ ಇಲ್ಲಿ ಒಂದು ಮಾರ್ಕ್ ಕಾಣುತ್ತಲ್ಲ, ಇದು ಇಲ್ಲಿಂದ ಇಲ್ಲಿ ಗ್ಯಾಪ್ ಇರೋದನ್ನೇ ನಾವು ಬ್ಲೌಸ್ದು ಡೌನಿಂಗ್ ಅಂತೀವಿ. ಇದು ಶೇಪ್ ತೆಗೆಯೋ ಜಾಗ. ಈಗ ಇಲ್ಲಿಂದ ಇಲ್ಲಿಗೆ ಏಳು ಇಂಚಿಗೊಂದು ಉದ್ದಕ್ಕೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿದ್ದಾಗಿದೆ, ಕಾಣ್ತಾ ಇದೆಯಾ? ಮಾರ್ಕ್ ಮಾಡಿದ್ದಾಗಿದೆ ಎರಡು. ಈಗ ನೋಡಿ, ಈಗ ಶೋಲ್ಡರ್ದು ಜಾಯಿಂಟ್ ಇದೆಯಲ್ಲ, ಕಾಣ್ತಿದೆ? ಶೋಲ್ಡರ್ದು ಜಾಯಿಂಟಿಂದ ಇಲ್ಲಿ ಈ ಎಂಡ್ವರೆಗೂ ಕಾಣ್ತಾ ಇದೆಯಾ ಬ್ಲೌಸು? ಈ ಶೋಲ್ಡರ್ ಜಾಯಿಂಟಿಂದ ಈ ಎಂಡ್ವರೆಗೂ ಎಷ್ಟು ಮಾರ್ಕ್ ಬರುತ್ತೆ ನೋಡ್ಕೋಬೇಕು. ಇದು ಕರ್ವಾಗಿ ಬರ್ತದೆ, ಹಿಂಗೆ ಉಲ್ಟಾ ತಿರುಗಿಸ್ಕೊಳ್ಳಿ. ಉಲ್ಟಾ ತಿರುಗಿಸ್ಕೊಂಡು ನೋಡಿ ಹಿಂಗೆ ಹಾಕ್ಕೊಳ್ಳಿ ಬ್ಲೌಸು, ಹಿಂಗೆ ಹಾಕ್ಕೋಬೇಕು. ಹಿಂಗೆ ಹಾಕ್ಕೊಂಡು ನೋಡಿ ಈಗ ಇಲ್ಲಿಂದ ನೋಡಿ, ಇಲ್ಲಿಂದ ಇದು ಹೆಂಗೆ ರೌಂಡ್ ಕ್ರಾಸ್ ಆಗಿದೆ ನೀವು ಅದೇ ರೀತಿ ಕ್ರಾಸಾಗಿ ತಗೋಬೇಕಾಗುತ್ತೆ. ಇಲ್ಲಿ ಇಲ್ಲಿ ನೋಡಿ ಎಂಟೂವರೆ ಬರ್ತಾಯಿದೆ, ಕಾಣ್ತಾ ಇದೆಯಾ ನೋಡಿ ಎಂಟೂವರೆ. ಈ ಎಂಟೂವರೆನ ಇಲ್ಲಿಂದ ನೋಡಿ ಈ ಸ್ಟಾರ್ಟಿಂಗ್ ಇದೆಯಲ್ಲ ಇಲ್ಲಿಂದ ಹಿಂಗಿಟ್ಕೊಂಡು ಎಂಟೂವರೆ ಈ ಬಾಕ್ಸಲ್ಲಿ ಎಲ್ಲಿವರೆಗೂ ಬರುತ್ತೆ ನೀವು ನೋಡ್ಕೋಬೇಕು. ಎಂಟೂವರೆ ಅಂದರೆ ಒಂಬತ್ತು, ಒಂಬತ್ತಕ್ಕೆ ಬಿಡಿ ಸಾಕು, ಒಂಬತ್ತು. ಅದಕ್ಕೆ ಇಲ್ಲಿಂದ ಇಲ್ಲಿವರೆಗೊಂದು ಲೈನ್ ಹಾಕಿ ಆಯಿತಾ. ಇಲ್ಲಿಂದ ಇಲ್ಲಿವರೆಗೊಂದು ಲೈನ್ ಹಾಕಿ.
ಒಂಬತ್ತಕ್ಕೊಂದು ಲೈನ್ ಹಾಕಿದಾಯ್ತಾ, ಇಲ್ಲಿ ಇಲ್ಲಿಗೆ ಲೈನ್ ಹಾಕಿದಾಯಿತು. ಈಗ ಇಲ್ಲಿ ಎಷ್ಟು ಇಂಚ್ ಎಕ್ಸ್ಟ್ರಾ ಇದೆ ನಮಗೆ ನೋಡಿ, ಕರೆಕ್ಟಾಗಿ ಎರಡು ಎರಡು ಕಾಲು ಇಂಚು ನೋಡಿ ಕಾಣ್ತಾ ಇದೆಯಾ? ಇಲ್ಲಿಂದ ನಮಗಿಲ್ಲಿ ಎರಡು ಕಾಲು ಇಂಚು ಎಕ್ಸ್ಟ್ರಾ ಸಿಗ್ತಾಯಿದೆ. ಈ ಎಕ್ಸ್ಟ್ರಾ ಅನ್ನೋದನ್ನೇ ನಾವಿಲ್ಲಿ ಬಟ್ಟೆನಲ್ಲಿ ಇದು ನಾವಿಲ್ಲಿ ಇದು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀವಲ್ಲ, ಇದೇ ನಮಗೆ ಬೇಕಾಗಿರೋದು. ಈಗ ಇದಿಷ್ಟು ಹಾಕಾದ್ಮೇಲೆ ಇಲ್ಲಿ ಶೇಪ್ ತೆಗೆಯೋದು ಹೇಗಂತ ತೋರಿಸ್ತೀನಿ. ನಾವಿಲ್ಲಿ ಮೇಲೆ ನಾವಿಲ್ಲಿ ರೌಂಡ್ ಮಾಡಿದ್ದೀವಲ್ಲ, ಇಲ್ಲಿಂದ ಎರಡು ಇಂಚು ಎರಡು ಇಂಚು ಇಲ್ಲಾಂದರೆ ಒಂದೂವರೆ ಇಂಚು ಸಾಕಾಗುತ್ತೆ ಫ್ರೆಂಡ್ಸ್. ಒಂದೂವರೆ ಇಂಚು ಸಾಕಾಗುತ್ತೆ. ಒಂದೂವರೆ ಇಂಚಿಗೊಂದು ಮಾರ್ಕ್ ಮಾಡಿ, ಮತ್ತು ಒಂದು ಇಂಚಿಗೊಂದು ಮಾರ್ಕ್ ಮಾಡಿ, ಒಂದು ಇಂಚಿಗೊಂದು ಮಾರ್ಕ್ ಮಾಡಿ. ಈಗ ಇಲ್ಲಿ ನಮ್ಮದು ಏನಿದ್ರು ಶೇಪು ಈ ಇಷ್ಟು ಬಾಕ್ಸ್ ಒಳಗಡೆನೆ ನಾವು ಶೇಪ್ ತೆಗಿಬೇಕು. ಈ ಮೇಲುಗಡೆ ಎಲ್ಲ ನಾವು ಶೇಪ್ ತೆಗಿಯಂಗಿಲ್ಲ. ಶೇಪ್ ತೆಗಿಬೇಕಂದ್ರೆ ನೋಡಿ, ಶೇಪ್ ತೆಗಿಯೋದು ನಮಗೆ ಎಷ್ಟು ಈಸಿಯಾಗಿ ನಾವು ಶೇಪ್ ತೆಗಿಬೋದಂದರೆ, ಈಗ ಸ್ಕೂಲ್ಗಳಲ್ಲಿ ರೈಟ್ ಮಾರ್ಕ್ ಹಾಕ್ತಾರೆ ಗೊತ್ತಾ, ಹಿಂಗೆ ಈಗ ಹಾಕೋದನ್ನು ನಾವು ಅದನ್ನೇ ಸ್ವಲ್ಪ ಡಿಸೈನ್ ಮಾಡೋಣ. ಹೆಂಗಂದರೆ ನೋಡಿ, ಈಗ ಇದು ಮಾರ್ಕ್ ಅಂದ್ಕೊಳ್ಳಿ. ಇವಾಗ ನೋಡಿ, ಇದಿಲ್ಲಿ ಮಾರ್ಕ್ ಹಾಕಿದ್ದೀನಲ್ಲ, ಕಾಣ್ತಾಯಿದೆಯಾ ಎರಡು ಮಾರ್ಕ್? ನೋಡಿ, ಇಲ್ಲಿಂದ ಈ ಥರ ಕೈ, ಈ ಥರ ನಮಗೆ ಕೈ ಹಿಂಗೆ ಶೇಪ್ ಬರಬೇಕು ನಮ್ಗೆ, ಹಿಂಗೆ ಶೇಪ್ ಹಿಂಗೆ ನೋಡಿ, ಹಿಂಗೆ ಹಿಂಗೆ ಸಿಂಪಲ್ ಫ್ರೆಂಡ್ಸ್, ಈಸಿಯಾಗಿ ಬೇಗನೆ ಕಲಿಬೋದು. ನೋಡಿ, ಇಲ್ಲಿಂದ ಇಟ್ಕೊಂಡು ಕಾಣ್ತಾ ಇದೆಯಾ ನೋಡಿ, ಹಿಂಗೆ ಇಟ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡು ಇಷ್ಟೇ ಫ್ರೆಂಡ್ಸ್. ನೋಡಿ, ಈಗ ಒಂದು ಲೀಫ್ ಥರ ನಾವು ಡ್ರಾಯಿಂಗ್ ಮಾಡ್ತೀವಲ್ಲ ನೋಡಿ, ಈಗ ಎಂಡಲ್ಲಿ ನೋಡಿ ಇಲ್ಲಿ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಈಗ ಮಾರ್ಕ್ ಹಿಂಗೆ ರೈಟ್ ಹಾಕ್ತಾರಲ್ಲ, ಹಿಂಗೆ ರೈಟ್ ಹಾಕೋವಾಗ ಇಲ್ಲಿ ಎಕ್ಸ್ಟ್ರಾ ಇರುತ್ತಲ್ಲ, ಸೊ ಅದನ್ನೇ ನಾವು ಸ್ವಲ್ಪ ತಿದ್ದುಪಡಿ ಮಾಡೋಣ. ನೋಡಿ, ಹಿಂಗೆ ಹಾಕಿ ಹಿಂಗೆ ಮಾಡಬೇಕು. ಹಿಂಗಾಗಿ ಹಿಂಗೆ ಮಾಡಿದ್ರೆ ಶೇಪ್ ಅನ್ನೋದು ನಮಗೆ ಕರೆಕ್ಟಾಗಿ ಬರುತ್ತೆ. ಅದನ್ನು ನೀವು ಚೆನ್ನಾಗಿ ನೀವು ಒಂದು ಸಲ ಅರ್ಥ ಆಗಿಲ್ಲ ಅಂದರೆ ಇಷ್ಟು ಸರಿ ಬೇಕಾದರೂ ನೀವು ನೋಡಿ ಅದನ್ನು ಕಲ್ತ್ಕೊಂಡು ನೀವು ಪೇಪರಲ್ಲಿ ನೀವು ಕಟ್ ಮಾಡಿ ನಿಮ್ಮ ಶೇಪಿಗೆ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಇಲ್ಲಿಂದ ನಾವಿಲ್ಲಿ ಏನು ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿಂದ ಬಿಟ್ಟು ಇಲ್ಲಿಗೆ ನೋಡಿ ಹಿಂಗೆ ಜಾಯಿಂಟ್ ಮಾಡಬೇಕು. ನೋಡಿದ್ರಾ? ಈಗ ನಾವಿಲ್ಲಿ ಅರ್ಧ ಒಂಬತ್ತಕ್ಕೆ ನಾವಿಲ್ಲಿ ಇಟ್ಟಿದ್ದೀವಲ್ಲ, ಒಂಬತ್ತಕ್ಕೆ ನಾವಿಲ್ಲಿ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿ ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದೀವಲ್ಲ, ಇಲ್ಲಿಂದ ಕೈದು ತೋಳಿನ ಅಗಲ ಎಷ್ಟಿರುತ್ತೆ, ಇದು ಆರು ಏಳು ಇಂಚಿದೆ. ಏಳಿಗೆ ಒಂದು ಮಾರ್ಕ್ ಹಾಕಬೇಕು. ಇದು ನಮ್ಮ ಕೈ ತೋಳಿನ ಅಗಲ ಮಾರ್ಕ್ ಹಾಕಿ ಈ ಒಂಬತ್ತು ಇಂಚಿಗೆ ನಾವಿಲ್ಲೇನು ನಾವು ಮಾರ್ಕ್ ಹಾಕಿದ್ದೀವಲ್ಲ ಜಾಯಿಂಟ್ಗೆ, ಅಲ್ಲಿಂದ ಈಗ ಒಂದು ಲೈನು. ಮತ್ತು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ನಮಗೆ ಎರಡು ಇಂಚು ಬ್ಲೌಸ್ ಸ್ಟಿಚಿಂಗ್ಸ್ಗೆ ಬೇಕಾಗತ್ತೆ. ಸೊ ಎರಡು ಇಂಚಿಗೆ ನಾವು ಎತ್ತು ಮಂಗನ ಕಡೆ ಈ ಎರಡು ಇಂಚಿಗೆ ನಾವಿಲ್ಲಿ ಮಾರ್ಕ್ ಹಾಕಬೇಕು. ನೋಡಿ, ಎರಡು ಇಂಚಿಗೆ ಇದು ಎಕ್ಸ್ಟ್ರಾಗೆ ಮಾರ್ಕ್ ಹಾಕಿದ್ದಾಗಿದೆ. ಓಕೆ, ಕಾಣ್ತಾ ಇದೆಯಾ? ಓಕೆ, ನೋಡಿದ್ರಾ? ಈಗ ಇದನ್ನಲ್ಲಿ ಶೇಪ್ ಕಟ್ ಮಾಡಿದ್ದಾಗಿದೆ. ಮತ್ತು ಇಲ್ಲಿ ಈ ಕೆಳಗಡೆ ಅರ್ಧ ಇಂಚು ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಅರ್ಧ ಇಂಚಿಗೆ ನಾವು ಮಾರ್ಕ್ ಮಾಡಿಕೊಂಡು ಎರಡನೇ ಶೇಪ್ ತೆಗಿಬೇಕು. ಅದು ಹೆಂಗೆ ತೆಗೆಯೋದು ಅಂದರೆ, ಈಗ ನಾವು ಇಲ್ಲಿಂದ ಇಲ್ಲಿ ಜಾಯಿಂಟ್ ಆಗಿದೆ ಅಲ್ಲ, ಸೊ ಅಲ್ಲಿಂದನೇ ಒಳಗಡೆ ಸ್ವಲ್ಪ ಓವಲ್ ಶೇಪಲ್ಲಿ ನಾವು ಈಗ ಬಂದು ಈಗ ಇಲ್ಲಿ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಒಂದೂವರೆ ಇಂಚಿಗೆ, ಅಲ್ಲಿಗೆ ನಾವು ಜಾಯಿಂಟ್ ಮಾಡಬೇಕಾಗುತ್ತೆ. ಅಲ್ಲಿಗೆ ಜಾಯಿಂಟ್ ಮಾಡಿ ಈಗ ಕಟ್ ಮಾಡಿ ತೋರಿಸ್ತೀನಿ. ಕಾಣ್ತಾ ಇದೆ ನೋಡಿ. ಯಾವ ಕಾರಣಕ್ಕೂ ಫಸ್ಟೇ ನಾವು ಎರಡನೇ ಶೇಪ್ನ ಕಟ್ ಮಾಡಬಾರ್ದು. ಫಸ್ಟು ಶೇಪ್ ನಾವೇನು ಫಸ್ಟ್ ನಾವು ಮಾರ್ಕ್ ಮಾಡಿ ಫಸ್ಟ್ ನಾವು ಶೇಪ್ ತೆಗ್ದಿದ್ದೀವಲ್ಲ ಅದನ್ನೇ ನಾವು ಕಟ್ ಮಾಡಬೇಕಾಗತ್ತೆ. ಈಗ ಇಲ್ಲಿ ಕಟ್ ಮಾಡಾದಮೇಲೆ ಮೇಯ್ನಾಗಿ ನಾವಿಲ್ಲಿ ಜಾಯಿಂಟ್ ಮಾಡಿರೋದು ಇಲ್ಲಿ ಮಾರ್ಕ್ ಇದೆಯಲ್ಲ, ಈ ಮಾರ್ಕಿಗೆ ಈ ಥರ ಫೋಲ್ಡ್ ಮಾಡಿಕೊಂಡು ನಮಗಿಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಹಿಂಗೆ ನೋಡಿ, ಹಿಂಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಕಾಣ್ತಾ ಇದೆಯಲ್ಲ ವಿ ಶೇಪು. ಈಗ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಸ್ಟಾರ್ಟಿಂಗ್ ನಾವಿಲ್ಲಿ ಫೋಲ್ಡ್ ಮಾಡಿದ್ದೀವಲ್ಲ, ಇದು ನಮಗೆ ಪಾಯಿಂಟಿಗೆ ಇಲ್ಲಿ ಕೂಡ ನಾವು ಇಲ್ಲಿ ಹಿಂಗೆ ಸುಮ್ಮನೆ ಹಿಂಗೆ ಟಾಕ್ ಹಾಕೋಬೇಕು. ಕಟ್ ಮಾಡಾದಮೇಲೆ ಈಗ ನಮಗೆ ಮೇಯ್ನಾಗಿ ಎರಡು ಪೇಪರ್ ಮಾತ್ರ ನಾವು ತಗೋಬೇಕು. ನಾಲ್ಕನ್ನು ಫಸ್ಟ್ ನಾವು ಕಟ್ ಮಾಡಿದ್ದೀವಿ, ಮತ್ತು ನಾವು ನಾಲ್ಕು ಕಟ್ ಮಾಡಿದ್ರೆ ಬ್ಲೌಸ್ ಹಾಳಾಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿಕೊಂಡು ಎರಡು ಪೇಪರ್ ಮಾತ್ರ ನೋಡಿ, ಒಂದು ಎರಡು ಪೇಪರ್ನ ಮಾತ್ರ ನಾವು ತಗೊಂಡು ಸೆಕೆಂಡ್ ನಾವು ಶೇಪ್ ಹಾಕಿದ್ದೀವಲ್ಲ ಅದನ್ನು ನಾವು ಈ ರೀತಿಯಾಗಿ ಕಟ್ ಮಾಡ್ಕೊಬೇಕು. ನಾವು ಎಲ್ಲಿಗ ಒಂದೂವರೆ ಇಂಚಿಗೆ ನಾವು ಜಾಯಿಂಟ್ ಮಾಡಿದ್ದೀವಲ್ಲ ಅಲ್ಲಿಗೆ ಈ ಶೇಪ್ನ ಫುಲ್ಲು ಕಟ್ ಮಾಡಬಾರ್ದು. ನಾವು ಎಲ್ಲಿಗೆ ಎಲ್ಲಿ ಜಾಯಿಂಟ್ ಮಾಡಿ ನಾವು ಫಸ್ಟ್ನೇ ಶೇಪ್ ತೆಗೆಯುವಾಗ ಎಲ್ಲಿಂದ ನಾವು ಜಾಯಿಂಟ್ ಮಾಡಿದ್ದೀವಲ್ಲ ಅಲ್ಲಿಗೆ ಮಾತ್ರ ನಾವು ಇದು ಅರ್ಧ ಇಂಚನ್ನು ನಾವು ಕಟ್ ಮಾಡಬೇಕು. ಕಟ್ ಮಾಡಾದಮೇಲೆ ಈಗ ಇಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡೋಣ. ನೋಡಿ, ಈಗ ಇದು ಆಗಿದೆ. ಈಗ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಒಂದು ನಾವು ಬಟ್ಟೆನಲ್ಲಿ ಕಟ್ ಮಾಡಿದ್ರೆ ಒಂದು ಉಲ್ಟಾ ಇರುತ್ತೆ, ನಾವು ಈ ಥರ ಸೀದಾ ಮಾಡ್ಕೋಬೇಕು. ಇನ್ನೊಂದು ನಾರ್ಮಲ್ಲಾಗಿ ಇರುತ್ತೆ ಫಸ್ಟ್ನೇದು. ನೋಡಿ, ಇದು ರೈಟ್ ಸೈಡು, ಇದು ಲೆಫ್ಟ್ ಸೈಡ್ದು ಕೈ ತೋಳಿನ ಶೇಪ್. ನೋಡಿ, ಇಲ್ಲಿ ಅರ್ಧ ಇಂಚು ನಾವಿತ್ತ ಇಷ್ಟು ನಾವು ಕರೆಕ್ಟಾಗಿ ಅರ್ಧ ಇಂಚು ನಾವು ಕಟ್ ಮಾಡಿದ್ರೇ ಬ್ಲೌಸ್ ಹಾಕ್ಕೊಂಡಾಗ ನಮಗೆ ಇಲ್ಲಿ ರಿಂಕಲ್ಸ್ ಆಗಲಿ ಕುಪ್ಪೆ ಥರ ಆಗಲಿ ಯಾವುದು ಬರಲ್ಲ. ನೋಡಿ, ತೋರಿಸ್ತೀನಿ. ಈಗ ನಾವು ಬ್ಲೌಸ್ ವೇರ್ ಮಾಡಿದಾಗ, ಬ್ಲೌಸ್ ಹಾಕ್ಕೊಂಡಾಗ ಇದು ನಮಗೆ ಕರೆಕ್ಟಾಗಿ ಕೂತ್ಕೊಳ್ತದೆ. ಇಲ್ಲಾಂದರೆ ಈ ಥರ ಹಿಂಗೆ ಎಳ್ಕೊಳ್ಳೋದು ಮತ್ತು ಇಲ್ಲೆಲ್ಲ ಹಿಂಗೆ ಗುಡ್ಡೆ ಥರ ಬರೋದು, ಆ ಥರ ಏನು ಆಗಲ್ಲ. ನಾವು ಶೇಪ್ ಅನ್ನೋದು ಕರೆಕ್ಟಾಗಿ ತೆಗೆದು ಅರ್ಧ ಇಂಚು ಕರೆಕ್ಟಾಗಿ ಕಟ್ ಮಾಡಿದ್ರೆ ನಮಗೆ ಅದು ಶೇಪ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದು ಬಟ್ಟೆನೇ ಪೇಪರಲ್ಲಿ ಕಟ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಇದೇ ರೀತಿಯಾಗಿ ನೀವು ಶೇಪ್ ತೆಗೆಯೋದನ್ನು ಈಸಿಯಾಗಿ ಮನೆ ಕೂತ್ಕೊಂಡು ಪೇಪರಲ್ಲೇ ನೀವು ಪ್ರಾಕ್ಟೀಸ್ ಮಾಡಿ. ಒಂದೇ ಸತಿ ಬಟ್ಟೆನಲ್ಲಿ ಕಟ್ ಮಾಡಿದ್ರೆ ಎಷ್ಟು ಅಂತ ಬಟ್ಟೆ ಕಟ್ ಮಾಡೋಕ್ಕಾಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಬಟ್ಟೆ. ಅದಕ್ಕೋಸ್ಕರ ಈ ಥರ ನೀವು ಪೇಪರಲ್ಲಿ ಸುಮ್ಮನೆ ಈ ಥರ ರೈಟ್ ಥರ ಹಿಂಗೆ ಮಾರ್ಕ್ ಹಾಕಿದ್ರೆ ಸಾಕು. ನೋಡಿ, ಈ ಥರ ಶೇಪ್ ಆರಾಮಾಗಿ ಬರುತ್ತೆ. ನೋಡಿ, ಈ ಥರ ಶೇಪ್ ನಮ್ಮ ಕೈನ ನಮ್ಮ ಕೈನ ಆದಷ್ಟು ನಮ್ಮ ಕೈನ ನಾವು ಈ ಥರ ಇಟ್ಟು ನಮ್ಗೆ ಹಿಂಗೆ ಕೈನ ಹಿಂಗೆ ನಾವು ಟರ್ನ್ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ಇದನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ನಾಳೆ ಬಟ್ಟೆನಲ್ಲಿ ಕಟ್ ಮಾಡೋದನ್ನು ಹೇಗೆ ಅಂತ ನಿಮಗೆ ತೋರಿಸಿ ಅದನ್ನು ತೋರಿಸ್ಕೊಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ಇದನ್ನು ನೀವು ಆದಷ್ಟು ಪ್ರಾಕ್ಟೀಸ್ ಮಾಡಿ. ನಾಳೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye bye, take care. Video ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮರೀದೆ ಅರ್ಥ ಆಯಿತು, ಅರ್ಥ ಆಗಿಲ್ಲ ಅಂದರೂ ನನಗೆ ಕಮೆಂಟ್ ಮಾಡಿ. ಇನ್ನೂ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಕ್ಲೀನಾಗಿ ನಾನು ಎಕ್ಸ್ಪ್ಲೇನ್ ಮಾಡಿ ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್ ಬಾಯ್.